A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನೌಕರರ ಬಂಧುಗಳು ಹಾಗೂ ನಮ್ಮ ಕರ್ನಾಟಕ ಸರ್ಕಾರ ರಾಜ್ಯ ನೌಕರರ ಸಂಘದ ನೇತೃತ್ವದಲ್ಲಿ ದುಷ್ಟ ಶಕ್ತಿಗಳು ಮತ್ತು ಒಂದು ಸ್ವಹಿತಾಸಕ್ತಿಯಿಂದ ಅನೇಕ ಸಂಘಟನೆಗಳ ಹೆಸರುಗಳನ್ನು ಹೇಳಿಕೊಂಡು ವೈಯಕ್ತಿಕವಾಗಿ ಮತ್ತು ಅವರ ಒಂದು ಗುಂಪಿಗಾಗಿ ಸಾಕಷ್ಟು ನಮ್ಮ ಸರ್ಕಾರಿ ಯಂತ್ರ, ನಾವೆಲ್ಲ ಇವತ್ತೆಲ್ಲ ಹೇಳ್ತಾ ಇದ್ದಾರೆ, ಸರ್ಕಾರಿ ನೌಕರರು ಒಂದು ಸರ್ಕಾರಿ ಆಡಳಿತ ಯಂತ್ರ ಇದ್ದಂಗೆ. ಆದರೆ ಅಂಥ ಆಡಳಿತ ಯಂತ್ರಕ್ಕೆ ಅವರು ಒಂದು ಚ್ಯುತಿಯನ್ನು ತಂದಿದ್ದಾರೆ ಮತ್ತು ಅವಮಾನ ಮಾಡಿದ್ದಾರೆ ಮತ್ತು ನಿರಂತರ ಕಿರುಕುಳ ನೀಡಿದ್ದಾರೆ. ಎಲ್ಲರಿಗೂ ಅರ್ಥ ಆಗಬೇಕು, ಯಾರು ವೈಯಕ್ತಿಕವಾಗಿ ತಮ್ಮ ಹಿತಾಸಕ್ತಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲರಿಗೂ.
ಆಪಾದನೆಗಳನ್ನು ಮಾಡಿದ್ದೀವಿ. ಆ ಆಪಾದನೆಗಳು ಸತ್ಯಾಸತ್ಯತೆ ಏನು ಅನ್ನೋದಲ್ಲ, ಅವ್ರದ್ದು ಸುಳ್ಳು ಅಂತಕ್ಕಂಥ ಸಾಬೀತುಪಡಿಸ್ತಕ್ಕಂಥ ಎಲ್ಲ ದಾಖಲೆಗಳನ್ನು, ಸುಮಾರು 200 ಪುಟಗಳ ದಾಖಲೆಗಳನ್ನು ಕೂಡ ನಾವು ಮನವಿಯೊಂದಿಗೆ ಕೊಡ್ತಾ ಇದ್ದೀವಿ ಸರ್. ದಯವಿಟ್ಟು ಇದನ್ನು ತಾವು ಸೂಕ್ತವಾಗಿ ಪರಿಶೀಲನೆಯನ್ನು ಮಾಡಿ ನಮಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ನೌಕರರ ಸಂಘದ ಪರವಾಗಿ ತಮ್ಮಲ್ಲಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ದಯವಿಟ್ಟು ಶಿಸ್ತು ಕ್ರಮ ತೆಗೆದುಕೊಳ್ಬೇಕು. ಒಂದು ವೇಳೆ ನಮಗೆ ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ಖಂಡಿತವಾಗಲೂ ನಾವು ಮುಂಬರುವ ದಿನಗಳಲ್ಲಿ ಎಲ್ಲ ಕಚೇರಿಗಳನ್ನು ಬೀಗ ಹಾಕಿ ಈ ಒಂದು ಎಮರ್ಜೆನ್ಸಿ ವಾರ್ಡ್ನ ಬಂದ್ ಮಾಡಿ ನಾವು ಬೀದಿಗಿಳಿತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. ಧನ್ಯವಾದ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಚಿಕ್ಕಲ್ಕಿ ಎಂಟರ್ಪ್ರೈಸ್ ಮ್ಯಾನ್ ಪವರ್ ಏಜೆನ್ಸಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅನ್ನೋ ರೀತಿಯಲ್ಲಿ ಒಂದು ಮನವಿ ಪತ್ರ ಮತ್ತು ಸಂಬಂಧಿಸಿದ ದಾಖಲೆಗಳನ್ನು ಕೊಟ್ಟಿದ್ದೀರಿ. ಈ ಮನವಿಯ ಏನು ಪ್ರಿಂಟೆಡ್ ಪ್ರಣಾಳಿಕೆಗಳನ್ನು ಹಚ್ಚಿ ಎಲ್ಲ ಕಚೇರಿಗಳಲ್ಲಿ ಈ ರೀತಿಯಾಗಿ ಇದು ಮಾಡ್ತಾ ಇದ್ದಾರೆ ಅಂತೇಳಿ ತಾವು ಇಲ್ಲಿವರೆಗೆ ಹೇಳಿದ್ರಿ. ಇದರ ಕುರಿತು ನಾನು ನಿನ್ನೆ ಈ ಸಂಬಂಧಪಟ್ಟಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅವರಿಗೆ ನಾನು ಮಾತಾಡಿದೆ. ಈ ರೀತಿ 11 ಅಧಿಕಾರಿಗಳಿಗೆ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಹೆಸರುಗಳನ್ನು ನೀವು ಹಾಕಿದಿರಿ, ನೀವು ನನ್ನ ತಲೆ ಬನ್ನಿ, ಏನಿದೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಅಂತೇಳಿ ಅವರಿಗೆ ನಿನ್ನೆ ನಾನು ಕಾಲ್ ಅವರಿಗೆ ಫೋನ್ ಮೂಲಕ ಮಾಡಿದೆ. ನಮ್ಮೆಲ್ಲ 11 ಅಧಿಕಾರಿಗಳಿಗೆ ನನಗೆ ಮಾತಾಡ್ಲಿಕ್ಕಾಗಲಿಲ್ಲ, ಒಬ್ಬರಿಗೆ ಮಾತ್ರ ನಾನು ಗುಣಾರಿ ಅವರಿಗೆ ಫೋನ್ ಮಾಡಿದೆ, ಈಗ ಕರೆಸ್ತಾ ಇದ್ದೀನಿ ಅವರಿಗೆ ಅಂತೇಳಿ. ಮಾನ್ಯ ಜಿಲ್ಲಾಧಿಕಾರಿ ಈಗ ಅವರು ಕೂಡ ನಾನು ಕರೆಸಿದ್ದೀನಿ, ಇದರ ಬಗ್ಗೆ ಚರ್ಚೆ ಮಾಡ್ತೀನಿ ಅವ್ರ ಜೊತೆ. ಅವರಿಗೂ ಇವತ್ತು ಬರ್ತೀವ್ರಿ ಸರ್ ಅಂತ ಹೇಳಿದ್ರು ನನಗೆ. ಇದೇನು ಪ್ರತಿಭಟನೆ ಮಾಡಲಿಕ್ಕೆ ಬರೋರಿದ್ದಾರಲ್ಲ ಅವ್ರನ್ನೂ ಕೂಡ ಕರೆಸಿದ್ದೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಈಗಾಗಲೇ ಮಾನ್ಯ ಶಿವ ಸಾಹೇಬರು ಹೇಳಿದಂತೆ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಜರುಗಿಸ್ತೀವಿ, ತೆಗೆದುಕೊಳ್ತೀವಿ ಅಂತ ಹೇಳಿದ್ದೀವಿ. ಅದೇ ರೀತಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಮತ್ತು CO ಸಾಹೇಬ್ರ ಜೊತೆ ಚರ್ಚೆ ಮಾಡಿಬಿಟ್ಟು ಅವ್ರನ್ನೂ ಕೂಡ ಕರೆಸಿದ್ದೀವಿ. ಸೌಹಾರ್ದವಾಗಿ ಇದು ಏನಿದೆ ಸಮಸ್ಯೆಯನ್ನು ನಾವು ಬಗೆಹರಿಸಲಿಕ್ಕೆ ಕ್ರಮ ಜರುಗಿಸ್ತೀವಿ ಮತ್ತು ನಮ್ಮೆಲ್ಲ 11 ಈ ಅಧಿಕಾರಿಗಳ ಬೆಂಬಲವಾಗಿ ನಾವು ಇರ್ತೀವಿ ಕಾನೂನು ಪ್ರಕಾರ ಅಂತ ಹೇಳ್ತಾ.
Thank you very much.
ತುಂಬ ಹೃದಯದ ಧನ್ಯವಾದಗಳು ಸರ್. ಈ ಮನವಿಯನ್ನ ಸ್ವೀಕರಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವ ಸನ್ಮಾನ್ಯ ಶ್ರೀ ರಿಷಿ ಆನಂದ್ ಸರ್ ಅವರು ಮಾತನಾಡ್ಲಿಕ್ಕಿದ್ದಾರೆ. Sir please sir.
So ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ತಮ್ಮ ಅರ್ಜಿಯನ್ನು ಸ್ವೀಕರಿಸುತ್ತೇನೆ.
ಸ್ವಲ್ಪ ಮುಂದೆ ಬರ್ರಿ, ಮುಂದೆ ಮುಂದೆ.
ಮತ್ತು ನಾವು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಮ್ಮ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಖಂಡಿತ ನಿಯಮಾನುಸಾರ ಸಹಾಯ ಮತ್ತು ಕೋಪರೇಟ್ ಮಾಡುತ್ತೇವೆ.
ಸ್ವಲ್ಪ ಜೋರಾಗಿ.
ಮತ್ತು ತಮ್ಮ ಅರ್ಜಿಯನ್ನು ಏನು ನೀವು ನಮಗೆ ಸಲ್ಲಿಸಿದ್ದೀರಾ, ಈ ಅರ್ಜಿಯನ್ನು ಕೂಡ ಪರಿಶೀಲನೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ. ಇದು ನಾನು ತಿಳಿಪಡಿಸುತ್ತೇನೆ.
Thank you very much sir. Thank you sir.
Okay sir, okay.
ಎಲ್ರಿಗೂ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ,
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ದಯವಿಟ್ಟು ಎಲ್ಲರೂ ಶಾಂತರಾಗಬೇಕು. ನಾವು ಬೃಹತ್ ಪ್ರತಿಭಟನೆಯ ಅಂತಿಮ ಘಟ್ಟದಲ್ಲಿದ್ದೇವೆ. ಇಲ್ಲಿವರೆಗೆ ಮಾಡಿದ್ದು ಒಂದು ಪಟ್ಟಾದ್ರೆ ಈ ಸಂದೇಶ ಇಡೀ ರಾಜ್ಯಾದ್ಯಂತ ಹೋಗ್ಬೇಕಾಗಿರೋದ್ರಿಂದ ಇಲ್ಲಿವರೆಗೆ ತಾವೇನು ಸಹಕಾರ ನೀಡಿದಿರಿ, ಇನ್ನೊಂದು 10 ನಿಮಿಷ ಸಹಕಾರವನ್ನು ನೀಡಿದ್ರೆ ನಾವು ಬಹಳಷ್ಟು ಹೆಮ್ಮೆಯನ್ನು ಪಡಬೇಕು. ಇಡೀ ಜಿಲ್ಲೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಮ್ಮ ಜೊತೆಗೆ, ತಾಲೂಕ್ ಪಂಚಾಯತ್ ಇಒರವರು, ತಹಶೀಲ್ದಾರ್ ಅವರು, ನಾವು ಜಿಲ್ಲೆಯ 3 ಕಣ್ಣುಗಳಂತ ಹೇಳ್ತೀವಿ. ಒಂದು ಅದು ಯಾರು ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು, ಇನ್ನೊಂದು ಕಣ್ಣು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಇನ್ನೊಂದು ಕಣ್ಣು ಅದು ಉರಿನೇತ್ರ, ಪೊಲೀಸ್ ಇಲಾಖೆ ಏನಾರ ಆದ್ರೆ ಅದಕ್ಕೆ ಉರಿನೇತ್ರ ಅಂತೀವಿ. ಆ ತ್ರಿನೇತ್ರಗಳು ನಮ್ಮೊಟ್ಟಿಗೆ ಇಲ್ಲಿ ಮನವಿಯನ್ನ ಸ್ವೀಕರಿಸ್ಲಿಕ್ಕೆ ಬಂದಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರಿಗೆ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ.
ಬೇಡ ಬಜ ಬಂದ್ ಮಾಡ್ರದು.
ನಮ್ಮೊಟ್ಟಿಗೆ ಈ ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಖಜಾಂಚಿಗಳು, ಕಾರ್ಯದರ್ಶಿಗಳು, ಗೌರವಾನ್ವಿತ ಉಪಾಧ್ಯಕ್ಷರು, ಹಿರಿಯ ಉಪಾಧ್ಯಕ್ಷರು, ಜೊತೆಗೆ ರಾಜ್ಯ ಪರಿಷತ್ ಸದಸ್ಯರು, ಜೊತೆಗೆ ವಿವಿಧ ವೃಂದ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಎಲ್ಲರೂ ಒಟ್ಟಿಗಿದ್ದೇವೆ. ಸರ್, ತಮ್ಗೆ ಗೊತ್ತಿದೆ, ನಾವೆಲ್ಲ ಸರ್ಕಾರಿ ನೌಕರಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಷ್ಟೇ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದಾಗಲೂ ಕೂಡ ಬಹಳಷ್ಟು ಕುಹಕ ಶಕ್ತಿಗಳು ನಮ್ಮ ನೈತಿಕ ಸ್ಥೈರ್ಯವನ್ನ ಕುಂದಿಸ್ತಕ್ಕಂಥದ್ದನ್ನ ನಾವೆಲ್ಲ ತಮಗೂ ಗಮನಕ್ಕಿದೆ. ಬಹಳಷ್ಟು ಸಾರಿ ತಮಗೆ ಸಪೋರ್ಟ್ ಕೂಡ ತಾವು ಮಾಡಿದ್ದೀರಿ ಸರ್. ಸರ್, ನನಗನ್ನಿಸ್ತದೆ, ನನ್ನ ಕಚೇರಿಯ ಸೆಕ್ಯೂರಿಟಿ ಗಾರ್ಡ್ನ ನಿಲ್ಲಿಸಿದಾಗ ಒಬ್ಬ ವ್ಯಕ್ತಿ ಬಂದು ನನ್ನ ಹೊಡ್ಯಾಕ್ ನಿಲ್ಸಿರಿ ಅಂದ್ರೆ ನಾ ಏನೂ ಮಾಡಕ್ ಸಾಧ್ಯ ಇಲ್ಲ. ಏನ್ ಸರ್, ಈ ಕಚೇರಿಯನ್ನ ಕಾಯೋದಕ್ಕೆ ಒಬ್ಬ ಸೆಕ್ಯೂರಿಟಿನ ಇಟ್ಟಿನಿ ಅಂದ್ರೆ ಅದು ಅವನಿಗೂ ಸಂತೋಷ, ನಮಗೂ ಸಂತೋಷ. ದುರಂತ ಏನು ಅಂದ್ರೆ, ನಾವೇನಾದ್ರೂ ಒಳ್ಳೆಯ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಕೆಟ್ಟ ಯೋಚನೆಯನ್ನ ಮಾಡಿ ನಮಗೆ ಮಸಿ ಬಳಿದು ನಮ್ಮ ಹೆಂಡ್ರು ಮಕ್ಕಳಿಗೆ ನಾವು ಮುಖ ತೋರಿಸದೇ ಇರೋ ರೀತಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ದುಷ್ಟ ಶಕ್ತಿಗಳನ್ನ ಮಟ್ಟ ಹಾಕ್ಲಿಕ್ಕೆ ನಾವು ಸುಮಾರು 3000 ನೌಕರರು ಇವತ್ತು ಬೀದಿಗೆ ಇಳಿದಿದ್ದೇವೆ ಸರ್.
ನಾನು ಮನವಿಯನ್ನು ಮಾಡ್ತೇನೆ. ಹಿಂದಿನ ಬಹಳಷ್ಟು ಹೋರಾಟಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಹಾಗೆಯೇ RDPRನ ಎಲ್ಲ ಹಿರಿಯ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಎಲ್ಲ ಹಿರಿಯ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ನೀಡಿದ್ದಾರೆ. ಬಟ್ ಆಂತರಿಕವಾಗಿ ಸಪೋರ್ಟ್ ನೀಡ್ತಾ ಇದ್ರು. ಇವತ್ತು ನಮ್ಮೊಟ್ಟಿಗೆ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರೆಲ್ಲರಿಗೂ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಸರ್, ಮುಖ್ಯ ವಿಷಯಕ್ಕೆ ನಾನು ಬರ್ತೇನೆ. ಈಗಾಗಲೇ ತಮ್ಗೆ ಗೊತ್ತಿದೆ, ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಂದ್ರೆ ಅದು ಪಂಚಾಯತ್ ಅಂತ ಕರಿತೇವೆ ನಾವು. ಪಂಚಾಯತ್ಗಳು ಯಾರು ಅಂದ್ರೆ ಅದರಲ್ಲಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇರ್ತಾರೆ, DS ಅವ್ರು ಇರ್ತಾರೆ, CPO sir ಇರ್ತಾರೆ, CO sir ಇರ್ತಾರೆ, PD sir ಇರ್ತಾರೆ. ಈ 5 ಮುಖ್ಯಸ್ಥರನ್ನ ಒಳಗೊಂಡಿದ್ದಕ್ಕೆ ಅದಕ್ಕೆ ಪಂಚಾಯತ್ ಅಂತ ಕರೀತಾರೆ. ಅದೆಷ್ಟೋ ಸಮಸ್ಯೆಗಳು, ಗ್ರಾಮೀಣ ಭಾಗದ ಅದೆಷ್ಟೋ ಸಮಸ್ಯೆಗಳು, ಸುಮಾರು 36 ಇಲಾಖೆಗಳನ್ನು ಪ್ರತಿನಿಧಿಸ್ತಕ್ಕಂಥ ಆ ದೇಗುಲದ ಎದುರಿಗೆ ಏನೂ ತಪ್ಪು ಮಾಡದೇ ಇರ್ತಕ್ಕಂಥ ಅಧಿಕಾರಿಗಳ ಭಾವಚಿತ್ರವನ್ನು ಅಂಟಿಸೋದಿದೆಯಲ್ಲ, ನಿಜಕ್ಕೂ ಅದು ಅಸಹ್ಯಕರ ವಿಷಯ ಸರ್. ಅದನ್ನು ನಾನು ಬಹಳ ಗಟ್ಟಿಯಾಗಿ ಒಕ್ಕೊರಲಿನಿಂದ ಖಂಡಿಸೋದಕ್ಕೆ ನಾನು ಬಯಸ್ತೇನೆ. ಅಂತ ಕೆಲವೇ ಕೆಲವು ಕಿಡಿಗೇಡಿಗಳು ತಮ್ಗೆ ಗೊತ್ತಿದೆ ಸರ್, ಈ ಜಿಲ್ಲೆನಲ್ಲಿ ಇದು ಬಸವಣ್ಣವ್ರ ನಾಡು. ನಾವೆಲ್ರಿಗೂ ಬ್ಲೇಮ್ ಮಾಡೋದಕ್ಕೆ ತಯಾರಿಲ್ಲ, ಎಲ್ಲ ಸಂಘಟನೆಯನ್ನು ಬ್ಲೇಮ್ ಮಾಡೋದಕ್ಕೆ ತಯಾರಿಲ್ಲ, ಎಲ್ಲ ಪತ್ರಕರ್ತರನ್ನು ಬ್ಲೇಮ್ ಮಾಡೋದಕ್ಕೆ ತಯಾರಿಲ್ಲ, ಎಲ್ಲ RTI ಕಾರ್ಯಕರ್ತರನ್ನು ಬ್ಲೇಮ್ ಮಾಡೋದಕ್ಕೆ ನಾವು ತಯಾರಿಲ್ಲ. ಬಹಳಷ್ಟು 99% ಎಲ್ಲ ಜನರು ಒಳ್ಳೆಯವರಿದ್ದಾರೆ. ಯಾರೋ 1-2% ಜನ ಕೆಟ್ಟವರಿರೋದ್ರಿಂದ ನಾವು ಅನಿವಾರ್ಯವಾಗಿ ನಮ್ಮ ಮನೋಸ್ಥೈರ್ಯವನ್ನು ಕಳ್ಕೊಂಡು ನಿಮ್ಮ ಬೆಂಬಲವನ್ನು ಕೋರೋದಕ್ಕಾಗಿ ಇವತ್ತಿನ ದಿವಸ ಹೋರಾಟವನ್ನು ಕೈಗೊಂಡಿದ್ದೇವೆ ಸರ್. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಹಿರಿಯ ಉಪಾಧ್ಯಕ್ಷನಾಗಿ ಇವತ್ತು ಮಾನ್ಯ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಂಡ್ಯದಲ್ಲಿ ಸಮಾವೇಶ ಇರೋದ್ರಿಂದ, ಅವರು ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿರೋದ್ರಿಂದ ಅಲ್ಲಿದ್ದಾರೆ. ನಿನ್ನೆ ಷಡಕ್ಷರಿ ಸರ್ ಅವರಿಗೆ ನಾನು ವೈಯಕ್ತಿಕವಾಗಿ ಮನವಿ ಮಾಡಿದಾಗ ಕೂಡ ನನಗೆ ಬರೋದಕ್ಕಾಗೋದಿಲ್ಲ, ಅವ್ರನ್ನ ಬಿಟ್ಟು ನೀವೇ ಎಲ್ಲ ಮಾಡ್ರಿ ಅಂತೇಳಿ ಮಾನ್ಯ ರಾಜ್ಯಾಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರು ನಮಗೆ ವ್ಯಾಪಕ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ ಸರ್. ನಮ್ಮ ಮನವಿ ಇಷ್ಟೇ, ಚಿಕ್ಕಲಿಕ್ಕಿ ಎಂಟರ್ಪ್ರೈಸಸ್ ಮ್ಯಾನ್ ಪವರ್ ಏಜೆನ್ಸಿಯವರ ಮೇಲೆ ಕಾನೂನು ಕ್ರಮ ಜರುಗಿಸುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆಯ ವಿವಿಧ ಇಲಾಖೆಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಮಾನವ ಸಂಪನ್ಮೂಲ ಸೇವೆಯನ್ನು ಪಡೆಯುವುದಕ್ಕಾಗಿ ಆಸಕ್ತ ಏಜೆನ್ಸಿಯವರನ್ನು ಆಯ್ಕೆ ಮಾಡುವುದಕ್ಕಾಗಿ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕ ಅಧಿನಿಯಮ 2000 ಅನ್ವಯ ಟೆಂಡರ್ ಪ್ರಕ್ರಿಯೆ ಜರುಗಿಸಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಅದರಂತೆ 2024-25ನೇ ಸಾಲಿನಲ್ಲಿ ಜಿಲ್ಲೆಯ ವಿವಿಧ ಇಲಾಖೆಗಳಿಂದ ಕರೆಯಲಾಗಿದ್ದ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ಗಳಲ್ಲಿ ಹಲವಾರು ಏಜೆನ್ಸಿಯವರು ಭಾಗವಹಿಸಿರುತ್ತಾರೆ. ಅದರಂತೆ ಮೆಹರ್ಬಾನ್ ಚಿಕ್ಕಲಿಕ್ಕಿ ಎಂಟರ್ಪ್ರೈಸಸ್ ವಿಜಯಪುರ ಇವರು ಕೂಡ ವಿವಿಧ ಇಲಾಖೆಗಳು ಕರೆದಿರುವ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರುವುದು ತಿಳಿದು ಬಂದಿರುತ್ತದೆ. ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಪಾರದರ್ಶಕತೆ ಅಧಿನಿಯಮ 2000 ಅನ್ವಯ ಆಯಾ ಇಲಾಖೆಯ ಅವಶ್ಯಕತೆಗಳನುಗುಣವಾಗಿ ಕಚೇರಿ ಮುಖ್ಯಸ್ಥರು ತಮ್ಮ ಇ ಪ್ರಾಕ್ ಲಾಗಿನ್ನಲ್ಲಿ ದ್ವಿಲಕೋಟೆ ಪದ್ಧತಿಯಲ್ಲಿ ಅಂದರೆ ತಾಂತ್ರಿಕ ಷರತ್ತುಗಳನ್ನು ವಿಧಿಸಿ ಟೆಂಡರನ್ನು ಕರೆಯುತ್ತಾರೆ. ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ವಿಜಯಪುರ ಇವರು ಜಿಲ್ಲಾ ಪಂಚಾಯತ್ ಅಧೀನದಲ್ಲಿ ಬರುವ ಕ್ಷೇತ್ರೀಯ ಇಲಾಖೆಗಳ ಎಲ್ಲ ಟೆಂಡರ್ಗಳ ಅನುಮೋದನೆ ಪ್ರಾಧಿಕಾರವಾಗಿರುತ್ತಾರೆ. ಮುಂದುವರೆದು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಮ್ಮ ಆದೇಶ ಸಂಖ್ಯೆ ಜಿಲ್ಲಾ ಪಂಚಾಯತ್ CE ಸಿಬ್ಬಂದಿ CR 24-25 ದಿನಾಂಕ 9/12/2024 ಪ್ರಕಾರ ಮಾನ್ಯ ಉಪ ಕಾರ್ಯದರ್ಶಿಗಳು ಜಿಲ್ಲಾ ಪಂಚಾಯತ್ ವಿಜಯಪುರ ಇವರ ಅಧ್ಯಕ್ಷತೆಯಲ್ಲಿ 7 ಜನ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಒಳಗೊಂಡು ಒಂದು ತಾಂತ್ರಿಕ ಪರಿಶೀಲನಾ ಸಮಿತಿಯನ್ನು ರಚಿಸಿರುತ್ತಾರೆ. ಸದರಿ ಸಮಿತಿಯು ಜಿಲ್ಲಾ ಮಟ್ಟದಲ್ಲಿ ಕರೆಯಲಾಗುವ ಎಲ್ಲ ಇಲಾಖೆಗಳ ಟೆಂಡರ್ನಲ್ಲಿ ಭಾಗವಹಿಸಿರುವ ಟೆಂಡರ್ದಾರರ ದಾಖಲೆಗಳನ್ನು ಪರಿಶೀಲಿಸಿ ವಿಧಿಸಲಾಗಿರುವ ಎಲ್ಲ ತಾಂತ್ರಿಕ ಷರತ್ತುಗಳನ್ನು ಪೂರೈಸುವ ಟೆಂಡರ್ದಾರರ ಆರ್ಥಿಕ ಬಿಡ್ಡುಗಳನ್ನು ತೆರೆಯಲು ಟೆಂಡರ್ ಅನುಮೋದನೆ ಪ್ರಾಧಿಕಾರಿಯಾಗಿರುವ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಅನುಮತಿ ಪಡೆಯಬೇಕಾಗುತ್ತದೆ. ಅದರಂತೆ ನಿಯಮಾನುಸಾರ ತಾಂತ್ರಿಕ ಬಿಡ್ ತೆರೆದು ಭಾಗವಹಿಸಿದ ಎಲ್ಲ ಏಜೆನ್ಸಿಗಳ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅನರ್ಹಗೊಳಿಸಲಾಗಿರುತ್ತದೆ. ಅದರಂತೆ ಮೇರ್ಬಾನ್ ಚಿಕ್ಕಲ್ಕಿ ಎಂಟರ್ಪ್ರೈಸ್ ವಿಜಯಪುರ ಇವರು ಅಪ್ಲೋಡ್ ಮಾಡಿರುವ ದಾಖಲೆಗಳು ಅಪೂರ್ಣವಿರುವುದರಿಂದ ಸದರಿ ಏಜೆನ್ಸಿಯವರು ಭಾಗವಹಿಸಿದ ಬಹುತೇಕ ಟೆಂಡರ್ಗಳು ತಾಂತ್ರಿಕ ಬಿಡ್ನಲ್ಲಿ ತಿರಸ್ಕೃತವಾಗಿರುತ್ತವೆ. ಈ ಕಾರಣಕ್ಕಾಗಿ ಮೆಹರ್ಬಾನ್ ಚಿಕ್ಕಲ್ಕಿ ಎಂಟರ್ಪ್ರೈಸಸ್ ವಿಜಯಪುರ ಇವರು ಜಿಲ್ಲೆಯ 10 ಜನ ಮತ್ತು ಸಿಬ್ಬಂದಿಗಳ ಮೇಲೆ ವೈಯಕ್ತಿಕ ಹಗೆತನ ಸಾಧಿಸಿ ಅವರ ತೇಜೋವಧೆ ಮಾಡುವುದಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಭೀಮಜ್ಯೋತಿ ಬೆಂಗಳೂರು ಇವರ ಹೆಸರಿನಲ್ಲಿ ಮೇಲಿನ 10 ಜನ ಅಧಿಕಾರಿ ಸಿಬ್ಬಂದಿಗಳು ದಲಿತ ವಿರೋಧಿಗಳು ಅಂತ ಭಿತ್ತಿಪತ್ರಗಳನ್ನು ಮುದ್ರಿಸಿ ವಿಜಯಪುರ ನಗರದ ಸರ್ಕಾರಿ ಕಚೇರಿ ಕಟ್ಟಡಗಳಿಗೆ ಅಂಟಿಸಿ ಕರ್ನಾಟಕ ಡಿಸ್ಫಿಗರ್ಮೆಂಟ್ ಆಕ್ಟ್ ಉಲ್ಲಂಘನೆ ಮಾಡಿರುತ್ತಾರೆ. ಇದರಿಂದಾಗಿ ಅಧಿಕಾರಿ ನೌಕರರು ನಿರ್ಭೀತರಾಗಿ ಕೆಲಸ ನಿರ್ವಹಿಸುವುದು ಕಷ್ಟ ಸಾಧ್ಯವಾಗಿರುತ್ತದೆ. ಹಾಗೂ ಸದರಿಯವರು ಮಾತೆತ್ತಿದರೆ ನಾನು ದಲಿತ, ನೀವೆಲ್ಲರೂ ಸರ್ಕಾರಿ ನೌಕರರು, ದಲಿತ ವಿರೋಧಿಗಳು, ನಿಮ್ಮ ಮೇಲೆ ಅಟ್ರಾಸಿಟಿ ಪ್ರಕರಣ ದಾಖಲಿಸುತ್ತೇನೆ ಅಂತ ಹೆದರಿಸುವುದು ಮಾಡುತ್ತಿರುವುದು ಜಿಲ್ಲೆಯ ನೌಕರರು ಭಯದ ವಾತಾವರಣದಲ್ಲಿ ಕೆಲಸ ನಿರ್ವಹಿಸುವಂತಾಗಿದೆ. ಇದಕ್ಕೆ ಒಂದಿಷ್ಟು ತಾಜಾ ಉದಾಹರಣೆಗಳು ಈ ಕೆಳಗಿನಂತಿರುವೆ. ಕಾರ್ಯನಿರ್ವಾಹಕ ಅಭಿಯಂತರ ಕಚೇರಿಯಲ್ಲಿ ಕರೆಯಲಾದ ಟೆಂಡರ್ನಲ್ಲಿ ಸದರಿ ಏಜೆನ್ಸಿಯವರು ಭಾಗವಹಿಸಿದ್ದು ತಾಂತ್ರಿಕ ಬಿಡ್ನಲ್ಲಿ ಅನರ್ಹಗೊಂಡರೂ ಸಹ ಸದರಿ ಕಚೇರಿಯ ಟೆಂಡರ್ ವಿಷಯ ನಿರ್ವಾಹಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಶ್ರೀ VC Nandikol ಇವರ ವಿರುದ್ಧ ಅನವಶ್ಯಕವಾಗಿ ಜಾತಿ ನಿಂದನೆ ವಿಷಯವಾಗಿ ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗ ಬೆಂಗಳೂರು ಇವರಿಗೆ ದೂರು ಸಲ್ಲಿಸಿರುತ್ತಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ವಿಜಯಪುರ ಇವರ ಕಚೇರಿಗೆ 10 ಜನ ಗುಂಡಾಗಳನ್ನು ಕರೆದುಕೊಂಡು ಹೋಗಿ ಗಲಾಟೆ ಮಾಡಿ ನಿನ್ನ ಮೇಲೆ ಜಾತಿ ನಿಂದನೆ ಕೇಸ್ ದಾಖಲಿಸುತ್ತೇನೆ ಅಂತ ದಬ್ಬಾಳಿಕೆ ಮಾಡಿರುತ್ತಾರೆ.
ಯಾವ್ದು ಮೊಬೈಲ್ ಹಳಿದು ಹೊಸದ ಹಳಿದು ಯಾವುದು?
ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಚೇರಿಗೆ 10 ಜನ ಗುಂಡಾಗಳನ್ನು ಕರೆದುಕೊಂಡು ಹೋಗಿ ಅಲ್ಲಿ ವಿಷಯ ನಿರ್ವಾಹಕ ಅಂತ ಕೆಲಸ ನಿರ್ವಹಿಸುತ್ತಿರುವ ಶ್ರೀ ಚವ್ಹಾಣ್ ಎನ್ನುವ ವಿಷಯ ನಿರ್ವಾಹಕರಿಗೂ ಕೂಡ ನೀ ಹೇಗೆ ನೌಕರಿ ಮಾಡುತ್ತೀಯ ಅಂತ ನಾನು ನೋಡುತ್ತೇನೆ ಅಂತ ಧಮಕಿ ಹಾಕಿ ಪ್ರಾಣ ಬೆದರಿಕೆ ಒಡ್ಡಿರುತ್ತಾರೆ.
ಕೂಲರ್ ಸರ್ ಎಲ್ಲದ್ರಿ ಸರ್?
ಉಪನಿರ್ದೇಶಕರು ರೇಷ್ಮೆ ಇಲಾಖೆಯಿಂದ ಕರೆಯಲಾದ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಇದೇ ಏಜೆನ್ಸಿಯವರು ತಾಂತ್ರಿಕ ಬಿಡ್ನಲ್ಲಿ ಅನರ್ಹಗೊಂಡರೂ ಕೂಡ ವಿನಾಕಾರಣ ಇಲಾಖೆ ಅಧಿಕಾರಿಗಳಿಗೆ ಮನಸ್ಸೋ ಬಂದಂತೆ ಮಾತನಾಡಿ ಅಟ್ರಾಸಿಟಿ ಪ್ರಕರಣ ದಾಖಲಿಸುತ್ತೇನೆ ಅಂತ ಹೆದರಿಸುವುದು ಬೆದರಿಸುವುದು ಮಾಡಿರುತ್ತಾರೆ.
ಇಲ್ಲ DC office. ಹಾಂ, ಬಾರೆ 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 ಬಾರೆ.
ಹಾಗೇನೇ ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಅಧಿಕಾರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಇಲಾಖೆ, ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕ್ ಪಂಚಾಯತ್ ದೇವರಹಿಪ್ಪರಗಿ, ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕ್ ಪಂಚಾಯತ್ ಸಿಂದಗಿ ಮುಂತಾದ ಕಚೇರಿಗಳಲ್ಲೂ ಸಹ ಇದೇ ರೀತಿಯ ವರ್ತನೆ ತೋರಿ ಜೀವ ಬೆದರಿಕೆ ಹಾಕುವುದು, ಜಾತಿ ನಿಂದನೆ ಮೊಕದ್ದಮೆ ದಾಖಲಿಸುತ್ತೇನೆ ಅಂತ ಹೆದರಿಸುವುದು, ದಬ್ಬಾಳಿಕೆಯನ್ನು ಮಾಡುತ್ತಿರುವುದು ನಿಜಕ್ಕೂ ಅಸಹನೀಯ. ಮುಂದುವರೆದು ಸದರಿ ಏಜೆನ್ಸಿಯವರು ಕಾನೂನಾತ್ಮಕ ವಿಷಯವಾಗಿ ಮಾತನಾಡಿ ನೀವು ಕಾನೂನು ಪ್ರಕಾರ ಟೆಂಡರ್ಗಳಲ್ಲಿ ಅರ್ಹರಾಗಿರುವುದಿಲ್ಲ ಅಂತ ತಿಳಿಸಿ ಹೇಳಿರುವ ಮೇಲಿನ ಇಲಾಖೆ ಅಧಿಕಾರಿಗಳು ಸಿಬ್ಬಂದಿಗಳಿಗೆ ಅವಾಚ್ಯ ಶಬ್ದಗಳಿಂದ ಮಾತನಾಡಿ ಜಾತಿ ನಿಂದನೆ ಪ್ರಕರಣ ದಾಖಲಿಸುತ್ತೇನೆ ಅಂತ ಹೆದರಿಸುತ್ತಾರೆ. ಅವರ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ಭಿತ್ತಿಪತ್ರಗಳನ್ನು ಮುದ್ರಿಸಿ ಕಚೇರಿಗಳಲ್ಲಿ ಹಂಚುವುದು ಮೇರ್ಬಾಲ್ ಚಿಕ್ಲಿಕಿ ಎಂಟರ್ಪ್ರೈಸ್ ವಿಜಯಪುರ ಇವರ ಮಾಲೀಕತ್ವದ ನಿತ್ಯದ ಕೆಲಸವಾಗಿದೆ.
ಈತನ ಭಯದ ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರು ಭಯದಲ್ಲಿ ಕೆಲಸ ಮಾಡುವಂತಾಗಿದೆ. ಕಾರಣ ಸದರಿ ಶ್ರೀ ಚಿಕ್ಕಲ್ಕಿ ಎಂಟರ್ಪ್ರೈಸ್ ವಿಜಯಪುರವನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ಇದರ ಮಾಲೀಕರ ಮೇಲೆ ಗುಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು. ಮುಂದುವರೆದು ಸದರಿಯವರು ದಿನಾಂಕ 6/3/2025ರಂದು ಜಿಲ್ಲಾ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಕರಪತ್ರವನ್ನು ಮುದ್ರಿಸಿ ವಿಜಯಪುರ ನಗರದ ತುಂಬ ಅಂಟಿಸಿರುತ್ತಾರೆ. ಕಾರಣ ಸದರಿಯವರು ನಡೆಸಲಿರುವ ಮುಷ್ಕರ ಮುತ್ತಿಗೆ ಯಾವುದೇ ತೆರನಾದ ಅನುಮತಿಯನ್ನು ನೀಡಬಾರದು ಅಂತ ಈ ಮೂಲಕ ನಾನು ವಿನಂತಿಸ್ತೇನೆ. ಮಾನ್ಯರೇ, ಜಿಲ್ಲೆಯಲ್ಲಿ ಇಂಥ ಪ್ರಕರಣಗಳು ಜಿಲ್ಲೆಯಲ್ಲಿ ದಿನಂಪ್ರತಿ ನಡೆಯುತ್ತಿದ್ದು, ನಾನು ಆಗಲೇ ಹೇಳ್ದಂಗೆ ನಿಜವಾದ ಪತ್ರಕರ್ತರ ಬಗ್ಗೆ ನಮಗೇನೂ ತಕರಾರಿಲ್ಲ. ನಕಲಿ ಪತ್ರಕರ್ತರು, ನಕಲಿ ಯೂಟ್ಯೂಬ್ ಚಾನೆಲ್ಗಳು, ಕಿರುಕುಳ ಮಾಹಿತಿ, ನಕಲಿ RTI ಕಾರ್ಯಕರ್ತರು ಎಂದು ಹೇಳಿಕೊಂಡು ತಳಮಟ್ಟದ ಸರ್ಕಾರಿ ನೌಕರಿಗೆ ದಿನನಿತ್ಯ ನಿತ್ಯ ಕಿರುಕುಳವನ್ನು ನೀಡ್ತಾ ಇದ್ದಾರೆ.
ನೋಡಪ್ಪ, ನಕಲಿ ಯೂಟ್ಯೂಬ್ ಚಾನಲ್ ಯಾರದಾರ ಎಲ್ಲ ಭಾಳ ಅದ್ರಿ.
ಅಂಥವರ ಅನಧಿಕೃತ ಸಂಘ ಸಂಸ್ಥೆಗಳನ್ನು ಕೂಡ ತಾವು ಮುಟ್ಟುಗೋಲು ಹಾಕಲಿಕ್ಕೆ, ಅಂಥವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಕೂಡ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತಾ, ಎಲ್ಲ ಸಮಸ್ತ 3000 ನೌಕರರು ನಾವೇನು ಇಲ್ಲಿದ್ದೀವಿ ಅವರೆಲ್ಲರ ಪರವಾಗಿ ನಾನು ತಮಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ ಸರ್. ನಮ್ಮ ಒಂದೇ ಒಂದು ಒಕ್ಕೊರಲಿನ ಮನವಿ ಏನು ಅಂತಂದರೆ, ನಮ್ಮದು ಒಂದೇ ಒಂದು ಒಕ್ಕೊರಲಿನ ಮನವಿ ಏನು ಅಂತಂದರೆ ಸರ್, ನಿಮ್ಮ ಮಾರ್ಗದರ್ಶನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರು ಏನು ಹೇಳ್ತಾರೋ ಅದನ್ನು ತಲೆ ಮೇಲೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ನೌಕರರ ಕಕ್ಕುಲ ಕುಲ ನಮ್ಮ ಜೊತೆಗಿದೆ ಸರ್. ದಯವಿಟ್ಟು ನಮ್ಮ ನೌಕರರ ಹಿತವನ್ನು ಕಾಯ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಇರೋದ್ರಿಂದ ನಾನು ಮತ್ತೆ ಜಿಲ್ಲಾ ಘಟಕದ ಪರವಾಗಿ ವಿನಂತಿಯನ್ನು ಮಾಡ್ತೇನೆ. ಇವತ್ತು ಈ ಅಧಿಕಾರಿಗಳಿಗಾಗಿದೆ, ನಾಳೆ ಇನ್ನೊಬ್ರಿಗಾಗುತ್ತೆ. ಸ್ವಲ್ಪ ಶಕ್ತಿ ಇರೋದ್ರಿಂದ ಅವ್ರು ಮುಂದೆ ಬಂದಿದ್ದಾರೆ. ಅದೆಷ್ಟೋ PDOಗಳು, ಅದೆಷ್ಟೋ ಅಂಗನವಾಡಿ ಕಾರ್ಯಕರ್ತೆಯರು, ಅದೆಷ್ಟೋ ಅಂಗನವಾಡಿ ಸೂಪರ್ವೈಸರ್ ಅವರು, ಅದೆಷ್ಟೋ FDA, ಅದೆಷ್ಟೋ ಮುಖ್ಯೋಪಾಧ್ಯಾಯರು ಬಿಸಿ ಊಟ ಅವ್ರಿಗೆ ತಲೆ ಬಿಸಿ ಮಾಡ್ತಾ ಇದೆ. ಅದೆಷ್ಟೋ ನೋವು ನಲಿವುಗಳ ಮಧ್ಯೆ ನಾವು ಸರ್ಕಾರಿಯನ್ನ ನೌಕರಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಮನವಿಯನ್ನ ಮಾಡೋದಿಷ್ಟೇ, ಇಂಥ ಏನು ಕುಹಕ ಶಕ್ತಿಗಳು ಈ ಜಿಲ್ಲೆಯಲ್ಲಿದೆ ಅದೆಲ್ಲವನ್ನ ಮಟ್ಟ ಹಾಕ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ ಅಂತಕ್ಕಂಥ ಭಾವನೆಯೊಂದಿಗೆ ನಮ್ಮ ಆಸೆಯನ್ನ ಖಂಡಿತವಾಗ್ಲೂ ನೀವು ಈಡೇರಿಸಿ ನೌಕರರ ಕೊರಳ ಧ್ವನಿ ಆಗ್ತೀರಿ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ನಾನು ನಿಮಗೆ ಮನವಿಯನ್ನ ಸಲ್ಲಿಸ್ತೇನೆ ಸರ್. ತಮ್ಗೆ ಗೊತ್ತಿರಲಿ, ಶಂಕರ್ ಮಾರಿಯಾಳ್ ಸರ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವರು ಕೂಡ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ತೇನೆ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದವರು ನಮಗೆ ಈಗಾಗಲೇ ಒಂದು ಮನವಿ ನೀಡಿದ್ದಾರೆ. ಆ ಮನವಿಯನ್ನು ಪರಿಗಣಿಸ್ತೇವೆ. ಆ ಮನವಿ ಪರಿಶೀಲಿಸಿ ಮಾಡಿ ಹಾಗೂ ಈಗ EDC sir ಹೇಳಿದಂಗೆ ಆ ನಮ್ಮ ಅಪೋಸಿಟ್ ಇರುವಂಥ ಒಂದು ಸಂಘಟನೆಯವರು ಕರೆದು ನಾವು ಮಾತಾಡ್ತಾ ಇದ್ದೇವೆ. ನಮಗೆ ಆದಷ್ಟು ಈ ನಾವು ಮನವಿ ಕೊಟ್ಟಿದ್ದನ್ನು ಸ್ವೀಕರಿಸಿ ಅದನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ತೇನೆ ಅಂತ ಭರವಸೆ ಕೊಡ್ತೇವೆ.
Thank you very much sir.
Doctor Shivanand Masti, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ವಿಜಯಪುರ. ಈಗ ಬಂದಂತ ನನಗೆ 2 ದಿನ ಹಿಂದೆ ಒಂದು ಪಾಂಪ್ಲೆಟ್ ಬಂತು, ಅದು ಚಿಕ್ಕಲ್ಕಿ ಎಂಟರ್ಪ್ರೈಸಸ್ ಅಂತ ಹೇಳಿ. ಅವರು ನಮ್ಮ ಹೆಸರನ್ನು 11 ಮಂದಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಹೆಸರು ತಗೊಂಡು ನಾವು ಅವರಿಗೆ ಟೆಂಡರ್ ಕೊಟ್ಟಿಲ್ಲ, ಮ್ಯಾನ್ ಪವರ್ ಏಜೆನ್ಸಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ತೆಗೆದು ನೋಡಲಾಗಿ ಅವನು ಚಿಕ್ಕಲ್ಕಿ ಎಂಟರ್ಪ್ರೈಸಸ್ ಈ ಸಲ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಮ್ಯಾನ್ ಪವರ್ ಏಜೆನ್ಸಿ ಟೆಂಡರ್ ಹಾಕೇನೆ ಇಲ್ಲ. ಆಮೇಲೆ ಹೋದ ವರ್ಷ ಟೆಂಡರ್ ಇದ್ದಾಗ ಕೂಡ ಅಲ್ಲಿದ್ದಂತ ಸಿಬ್ಬಂದಿ ಜೊತೆ ಸಾಕಷ್ಟು ಕಂಪ್ಲೇಂಟ್ ಇದ್ದು, ಸಾಕಷ್ಟು ಆ ಸಿಬ್ಬಂದಿಗೆ ಸರಿಯಾಗಿ ಸ್ಯಾಲರಿ ಕೊಡದೇ ಇರೋದು, ಅವ್ರು ಸರಿಯಾಗಿ ಕೆಲಸಕ್ಕೆ ನಡೆಸೇ ಇರೋದು, 10ರಿಂದ 15 ತೆಗೆದು ಹಾಕಿದ್ರು, ಬಹಳಷ್ಟು ಕಂಪ್ಲೇಂಟ್ ಇದ್ರು ಕೂಡ ಅವನಿಗೆ ನಾವು ಯಾವುದೇ ರೀತಿ ಬಂದು ನಮ್ಮ ಆಸ್ಪತ್ರೆಗೆ ಬಹಳ ದಬ್ಬಾಳಿಕೆ ಮಾಡೋದು, ಅಷ್ಟು ದುರ್ವರ್ತನೆ ಮಾಡ್ತಾ ಇದ್ದ. ನಾ ಅವರಿಗೆ ಈ ವರ್ಷ ಟೆಂಡರ್ ಹಾಕೋದಿಲ್ಲ. ಲಾಸ್ಟ್ ಹೋದ ವರ್ಷ ಟೆಂಡರ್ ಹಾಕಿದಾಗ ಮತ್ತೆ ಹೈಕೋರ್ಟ್ ಹೋಗಿ ಅದನ್ನ ಟೆಂಡರ್ ಅನ್ನ ರಿಟ್ ಮಾಡ್ಬೇಕಂತ ಸ್ಟೇ ತರ್ಲಿಕ್ಕೆ ಹೋದಾಗ ಹೈಕೋರ್ಟ್ ನಲ್ಲಿ ಕೂಡ ನಾವು ಕರೆದಂತ ಟೆಂಡರ್ ಸರಿಯಾಗಿದೆ ಅಂತ ತಿಳ್ಕೊಂಡು ಅವನ ಟೆಂಡರ್ ಇದನ್ನು ರಿಟ್ ಅನ್ನು ವಜಾ ಮಾಡಲಾಯ್ತು. ಅವಾಗ ನಾವು ಟೆಂಡರ್ ಪ್ರಕ್ರಿಯೆ ತೆಗೆದ್ರೆ, ತಾಂತ್ರಿಕ ತೆಗೆದು ನೋಡಿದಾಗ ಅವ್ನು ಟೆಂಡರ್ ಹಾಕೇನೆ ಇಲ್ಲ. ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ, ಟೆಂಡರ್ ಹಾಕಿನಿ, ಟೆಂಡರ್ ಕೊಟ್ಟು ನಮ್ ತೆಗೆದು ನೋಡಿ ದಾಖಲಾತಿ ನೋಡಿದ್ರೆ ಟೆಂಡರ್ ಹಾಕೇನೆ ಇಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ಮೇಲೆ ಮೇಲೆ ವಾಪಸ್ ಬರೋದು, ಕಿರುಕುಳ ಕೊಡೋದು, ವೈದ್ಯರ ಜೊತೆ ಅವಾಚ್ಯ ಶಬ್ದ ಮಾತಾಡೋದು, ಆ ಕ್ಲಾಸ್ ಜೊತೆ ಅವಾಚ್ಯ ಶಬ್ದ ಮಾತಾಡೋದು, ನಮ್ ಜೊತೆ ಬಿಹೇವಿಯರ್ ಸರಿ ಮಾತಾಡೋದಿಲ್ಲ, ನಾವು ಕೂಡ ಏನು ಅನ್ನೋದಿಲ್ಲ. ಯಾಕೆ ನಮ್ಮ ತಂದೆ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಸಾಕಷ್ಟು ನಾವು ಬೇರೆ ಸಂಘಟನೆ, ಒಳ್ಳೆ ಒಳ್ಳೆ ಸಂಘಟನೆಗಳಿದಾವೆ, ಎಲ್ಲರಿಗೂ ಹೇಳಿದ್ವಿ ಬಹಳಷ್ಟು. ಅದೇ ಹೇಳ್ತೀವಲ್ಲ, ಎಲ್ಲ ಸಂಘಟನೆಗಳು ವಿಜಯಪುರದಲ್ಲಿ ಮಾಧ್ಯಮದವರು ಬಹಳ ಒಳ್ಳೆಯವರಿದ್ದಾರೆ. ಆದ್ರೆ ಇಂಥ ಒಂದು 1% ಯಾವ ಒಬ್ಬ ವ್ಯಕ್ತಿಯಿಂದ ಅವನೆಲ್ಲರೂ ಹೆಸರು ಕೆಡಿಸ್ತಾ ಇದ್ದಾನೆ. ಅವನಿಗೆ ಬಹಳಷ್ಟು ಅವನ ತಂದೆ ಹೇಳಿದ್ರು, ನೀನ್ ಹೇಳಪ್ಪ ಬುದ್ಧಿವಾದ ಹೇಳಂದ್ರು ಕೂಡ ಅವನು ಕೂಡ ನಾನು ಮಾತು ಕೇಳಲ್ರಿ ಅಂತಾನೆ. ಆಮೇಲೆ ಬಹಳ ಸಂಘಟನೆಗಳು ಅವರು ಬುದ್ಧಿವಾದ ಹೇಳಿದ್ರು ಕೂಡ ಅವನು ಯಾರ ಮಾತನ್ನು ಕೇಳೋದಿಲ್ಲ. ಅಂದ್ರೆ ಈ ತರ ನಮಗೆ ಮಾನಸಿಕವಾಗಿ ಒಂಥರ ತೊಂದರೆ ಕೊಡೋದು ಅವನ ವಿಚಾರಣೆ. ನಾವು ಆಸ್ಪತ್ರೆಯಲ್ಲಿ ಪೇಷಂಟ್ ನೋಡ್ತಾ ಇರ್ತೀವಿ, ಸಾಕಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದೀವಿ. ತಾವೆಲ್ಲ ಮಾಧ್ಯಮದ ನೋಡಿರ್ಬೋದು, ಸಾಕಷ್ಟು ಬದಲಾವಣೆ ಮಾಡಿ ಆಸ್ಪತ್ರೆಯಲ್ಲಿ ಅಭಿವೃದ್ಧಿ ಕಾರ್ಯ ಕೈಗೊಂಡಿದ್ದೀವಿ. ಇವನು ಬಂದು ಮೇಲಿದ ಮೇಲೆ ತೊಂದರೆ ಕೊಡೋದು, ಕಿರಿಕಿರಿ ಮಾಡೋದು ಮಾಡ್ತಾ ಇರ್ತಾನೆ. ದಯವಿಟ್ಟು ನಮಗೆ ಈ ಇಂಥ ವ್ಯಕ್ತಿಗಳಿಂದ ತೊಂದರೆ ಕೊಡ್ಲಾರ್ದಂಗೆ ದೂರ ಇಡ್ರಿ ಅಂತ ನಮ್ಮೆಲ್ಲರೂ ಮನವಿ ಮಾಡ್ಕೊಳ್ತೀನಿ. ನಾನು ಡಾಕ್ಟರ್ ಶಿವಾನಂದ್ ಮಸ್ತಿಹೊಳಿ, ಜಿಲ್ಲಾ ಶಸ್ತ್ರಚಿಕಿತ್ಸಕ, ಜಿಲ್ಲಾ ಆಸ್ಪತ್ರೆ ವಿಜಯಪುರ. ಒಳ್ಳೆ ವಾತಾವರಣ ನಿರ್ಮಿಸಿ ನಮ್ಮ ವೈದ್ಯರಿಗೆ, ಶುಶ್ರೂಷಕರಿಗೆ, ನಮಗೆ ಜನಸೇವೆ ಮಾಡ್ಲಿಕ್ಕೆ ತಾವೆಲ್ಲ ಒಳ್ಳೆ ವಾತಾವರಣ ಕಲ್ಪಿಸಿ ಕೊಡ್ರಿ ಅಂತ ಸಂದರ್ಭದಲ್ಲಿ ನಮ್ಮ ನೌಕರ ಸಂಘದ ಪರವಾಗಿ, ಕರ್ನಾಟಕ ಸರ್ಕಾರ ನೌಕರ ಸಂಘ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ.
ಸರ್, ತಮ್ಗೆ ಗೊತ್ತಿದೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಯಾವತ್ತೂ ನೌಕರರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಏನು ನಮ್ಮ ನೌಕರರಿಗೆ ಬಹಳಷ್ಟು ತೊಂದರೆಗಳು ಬರ್ತಾ ಇದೆ, ಅದೆಲ್ಲವನ್ನ ನೀಗಿಸ್ತಕ್ಕಂಥ ನಿಟ್ಟಿನಲ್ಲಿ ಸುಮಾರು 3,500 ಸರ್ಕಾರಿ ನೌಕರರು ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ನಾವು ಏನು ಒಂದಿಷ್ಟು ಕುಹಕ ಶಕ್ತಿಗಳಿದೆ ಅವುಗಳನ್ನ ಮೆಟ್ ನಿಲ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಿದ್ದೇವೆ ಅಂತಕ್ಕಂಥ ಸಂದೇಶವನ್ನ ನೀಡುವ ನಿಟ್ಟಿನಲ್ಲಿ ಇವತ್ತಿನ ಈ ಹೋರಾಟವನ್ನ ಕೈಗೊಂಡಿದೆ ಸರ್. ದಯವಿಟ್ಟು ಬಹಳಷ್ಟು ಒಳ್ಳೆಯ ಪತ್ರಕರ್ತರು, ಸಂಘಟನೆಯ ಮುಖಂಡರು, ಅದೆಷ್ಟೋ RTI ಕಾರ್ಯಕರ್ತರು, ಸಮಾಜ ಚಿಂತಕರು ಒಳ್ಳೆಯ ಕಾರ್ಯಗಳನ್ನ ನಮಗೆ ಬೆಂಬಲಿಸಿದ್ದಿದೆ. ಯಾರೋ ಒಬ್ರು ಕಿಡಿಗೇಡಿಗಳು ಮಾಡೋದ್ರಿಂದ ನಮ್ಮ ಆತ್ಮಸ್ಥೈರ್ಯ ದಯವಿಟ್ಟು ಕುಗ್ಸೋದ್ ಬೇಡ. ನಾವು ಮೊದಲೇ ಒಗ್ಗಟ್ಟಿನಲ್ಲಿ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು ಸರ್. ರಾಜಶೇಖರ್ ದೈವಾಡಿ ಸರ್.
ನಂಬರ್ ಬರ್ಲಿಕ್ಕೆ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.